Hello friends, ನಮಸ್ತೆ. ನಾನು ನಿಮ್ಮ ಶನೂಸ್. ಇವತ್ತು ನಾನು ಕ್ಲಾಸ್ ಮಾಡ್ತಾ ಇಲ್ಲ, ನನ್ನ ಮೆಹಂದಿಗೆ ಯೂಸ್ ಮಾಡುವಂತಹ ಐಟಮನ್ನು organise ಮಾಡಿ ಇಟ್ಟಿದ್ದೇನೆ ಅಂತ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ.
ಜಸ್ಟ್.
ಓಕೆ ಫ್ರೆಂಡ್ಸ್, ಈ ರೀತಿ ಒಂದು ಡ್ರಾವರಲ್ಲಿ ಇದೊಂದು ಬಾಕ್ಸ್, ಅದೇ ರೀತಿ ಬುಕ್ಸ್, ಹೀಗೆ ಇದರಲ್ಲಿ ನಾ ಇದೊಂದು ಬಾಕ್ಸ್. ಇದರಲ್ಲಿ ನಾನು ಯೂಸ್ ಮಾಡುವಂತಹ ಎಲ್ಲ ಮೆಹಂದಿ, ಪೆನ್, ಬ್ರಷ್ ಮತ್ತು ಇದು ಮೆಹಂದಿದು ಪಾಯಿಂಟ್, ಸಿಸರ್, ಅದೇ ರೀತಿ ಮೆಹಂದಿಗೆ ಯೂಸ್ ಮಾಡುವಂತಹ ಎಲ್ಲ ಐಟಮ್ಗಳನ್ನು ಒಂದೇ ಕಡೆ ಇಟ್ಟಿದ್ದೇನೆ. ಈ ರೀತಿ ಇದು ಒಂದು ಪ್ರಾಕ್ಟೀಸ್ ಬೋರ್ಡ್. ಇದು ಆನ್ಲೈನಿಂದ ಪರ್ಚೇಸ್ ಮಾಡಿದ್ದು. ಇದಷ್ಟು ಮೆಹಂದಿ ಹಾಕಿದ ತಕ್ಷಣ ಸ್ವಲ್ಪ ಜ ಟೈಮ್ ತೆಗೆದ್ರೂ ಈ ರೀತಿ ಕಳೆಗಳು ನಿಲ್ಲುತ್ತೆ. ಇದಷ್ಟಾಗಿ ನಾನು ಯೂಸ್ ಮಾಡಲ್ಲ. ಇದು ಮೆಹಂದಿ ಕೋನ್ಗೆ ಯೂಸ್ ಮಾಡುವಂತಹ ಶೀಟ್. ಇದನ್ನು ಒಂದೇ ಕಡೆ organise ಮಾಡಿ ಇಡ್ತೇನೆ ನಾನು. ಈ ರೀತಿ ನಾನು ಯೂಸ್ ಮಾಡುವಂತಹ ಐಟಮ್ organise ಆಗಿ ಇಡುವಂಥದ್ದು ನನಗೆ ತುಂಬ ಇಷ್ಟ. ಅದೇ ರೀತಿ ಒಂದೇ ಕಡೆ ಸಿಗುತ್ತೆ ಅಂತ ಹೇಳಿ ಈ ರೀತಿ ಎಲ್ಲ organise ಮಾಡಿ ಇಡ್ತೀನಿ. ಕಟ್ಟರ್, ಬ್ರಷ್ ಇದೆಲ್ಲ ಒಂದೇ ಕಡೆ ಇರುತ್ತೆ. ಆವಾಗ ನನ್ನ ಮೆಹಂದಿ ಟೇಪ್, ರಬ್ಬರ್ ಬ್ಯಾಂಡ್, ಅದೇ ರೀತಿ ಇದು ಗಮ್ ಟೇಪ್, ಸ್ಕೇಲ್ ಮತ್ತು ನನ್ನ ಪ್ರಾಕ್ಟೀಸ್ ಬುಕ್. ಇದು ನನ್ನ ಪ್ರಾಕ್ಟೀಸ್ ಬುಕ್. ಇದರಲ್ಲಿ ನಾನು ಎಲ್ಲ ಡಿಸೈನನ್ನು ಪ್ರಾಕ್ಟೀಸ್ ಮಾಡಿ ಸೇಫಾಗಿ ತೆಗೆದಿಟ್ಟಿದ್ದೇನೆ. ಇದೇ ರೀತಿ ನೀವು ಕೂಡ ನಿಮ್ಮ ಪ್ರಾಕ್ಟೀಸ್ ಬುಕ್ಕನ್ನು ಹೀಗೆ ಸೇಫಾಗಿ ತೆಗೆದಿಡ್ಬೋದು. ಇದು ಕೂಡ ಅದೇ ರೀತಿ ನನ್ನ ಬುಕ್ಕು.
ಇದು ನಾನು ಪ್ರಾಕ್ಸ್ ಪ್ರಾಕ್ಟೀಸ್ಗೆ ಯೂಸ್ ಮಾಡುವಂತಹ ಶೀಟ್, ಲ್ಯಾಮಿನೇಟೆಡ್ ಶೀಟ್. ಇದು ಫ್ರಂಟ್ ಬ್ಯಾಕ್ ಹ್ಯಾಂಡ್, ಇದು ಫ್ರಂಟ್ ಹ್ಯಾಂಡ್. ಇದೇ ರೀತಿ ನೀವು ಕೂಡ ಸೇಫಾಗಿ ನಿಮ್ಮ ಇದನ್ನು organise ಮಾಡಿ ಇಡ್ಬೋದು. ಇದು ಬಂದುಬಿಟ್ಟು ನಾನು ಕಾರ್ಡ್ಬೋರ್ಡಲ್ಲಿ ರಚಿಸಿದಂತಹ ಹ್ಯಾಂಡ್. ಇದು ನಾನು ಈ ರೀತಿ ಈ ರೀತಿ ಇದಿಟ್ಟು ಡ್ರಾ ಮಾಡೋದಕ್ಕೆ ಯೂಸ್ ಮಾಡ್ತೀನಿ. ಇದು ನಾನು ರಚಿಸಿದಂತಹ ಪೆನ್ಸಿಲ್ ಮತ್ತು ಪೆನ್ ವರ್ಕ್. ನೀವು ಕೂಡ ನಿಮಗೆ ಫ್ರೀ ಟೈಮಲ್ಲಿರುವಾಗ ಇದೇ ರೀತಿ ಪೆನ್ಸಿಲ್ ಪೆನ್ಸಿಲಲ್ಲಿ ಕೂಡ ಆಗಬಹುದು, ಇಲ್ಲಾಂದರೆ ಪೆನ್ನಲ್ಲಿ ಕೂಡ ಆಗ್ಬೋದು. ಈ ರೀತಿ ನಿಮ್ಮ ಡಿಸೈನನ್ನು ಬುಕ್ಕಲ್ಲಿ ಡ್ರಾ ಮಾಡ್ತಾಯಿರಿ. ಇದು ನಮಗೆ ನೆನಪಿರುತ್ತೆ ನಾವು ಯಾವುದೆಲ್ಲ ಡಿಸೈನ್ ಮಾಡಿದ್ದೇವೆ ಅಂತ. ಇದು ನನ್ನ ಮೆಹಂದಿಗೆ ಯೂಸ್ ಮಾಡುವಂತಹ ಐಟಮ್. ನಿಮಗೆ ಕೂಡ ಇಷ್ಟ ಆದರೆ ನೀವು ಕೂಡ ಈ ರೀತಿ ಹೀಗೆ ಸೇಫಾಗಿ ಒಂದು ಈ ರೀತಿ ನಿಮ್ಮ ಪ್ರಾಕ್ಟೀಸ್ ಐಟಮನ್ನು ಇಡ್ಬೋದು. ಈ ರೀತಿ ಎಲ್ಲ ಒಂದೇ ಕಡೆ ಇದ್ದರೆ ನಾವು ಪ್ರಾಕ್ಟೀಸ್ ಮಾಡೋಕ್ಕೂ ಈಸಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದು ಜಸ್ಟ್ ನಾನು ನಿಮಗೆ, ನೀವು ಕೂಡ ಇದೇ ರೀತಿ ನಿಮ್ಮ ಪ್ರಾಕ್ಟೀಸ್ ಐಟಮನ್ನು ಒಂದೇ ಕಡೆ ಇಟ್ಟು ಪ್ರಾಕ್ಟೀಸ್ ಮಾಡಿ ಅಂತ ಹೇಳಲಿಕ್ಕಾಗಿ ನಾನು ವಿಡಿಯೋ ಮಾಡಿದಂಥದ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay friends, bye.